ಸುಗ್ರೀವಾಜ್ಞೆ ಅನುಷ್ಠಾನಕ್ಕೆ ಸರ್ಕಾರದ ನಿರ್ಧಾರ. ಡಿಸಿ ಹಾಗೂ ಎಸ್ಪಿಗಳ ಸಭೆ ಕರೆದಿದ್ದಾರೆ CM siddramaiah. ಇನ್ಮೇಲೆ ಇವರ ಆಟಾಟೋಪಗಳು, ಹಿಂಸೆ ಕೊಡೋದು, ಟಾರ್ಚರ್ ಮಾಡೋದು ಇದ್ಯಾವುದು ಕೂಡ ನಡೆಯೋದಿಲ್ಲ. ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅನ್ನೋದು ಕೂಡ ನೀವು ಗಮನಿಸಿದ್ದೀರಾ. ಸದ್ಯಕ್ಕೀಗ CM ಸಿದ್ದರಾಮಯ್ಯನವರು ಡಿಸಿ ಹಾಗೂ ಎಸ್ಪಿಗಳ ಸಭೆ ಕರೆದಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಡೆಯುತ್ತೆ ಈ ಸಭೆ. ಸಂಜೆ 6 ಗಂಟೆಗೆ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಮಹತ್ವದ ಸಭೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಡಿಸಿ, ಎಸ್ಪಿ ಇವರೆಲ್ಲರಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆ ನೀಡುವಂತ ಸಾಧ್ಯತೆ ಇದೆ. ಸುಗ್ರೀವಾಜ್ಞೆಯನ್ನೇನೋ ಜಾರಿಗೆ ತರ್ತೀವಿ, ಬಟ್ ಅದೆಲ್ಲವನ್ನು ಕೂಡ ನಿರ್ವಹಣೆ ಮಾಡೋದು ನಿಮ್ಮ ಎಲ್ಲರ ಕೈಲಿದೆ. ಅಧಿಕಾರಿಗಳು ನಿಭಾಯಿಸಬೇಕು ಅದನ್ನ ಅಂತ. ಯಾರ್ಯಾರು ಏನೇನು ಮಾಡಬೇಕು, ಈಗಾಗಲೇ ಯಾವ್ಯಾವ ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಕೇಸಸ್ಗಳಿವೆ, ಎಷ್ಟು ಮೈಕ್ರೋ ಫೈನಾನ್ಸ್ ಅವರಿದ್ದಾರೆ, ಎಷ್ಟು ಜನ ನೋಂದಣಿ ಮಾಡಿದವರಿದ್ದಾರೆ, ಮಾಡಿದವರಿದ್ದಾರೆ, ಅದೆಲ್ಲವನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ. RBIನ ರೂಲ್ಸ್ ಪ್ರಕಾರ ಸಾಲ ಕೊಡ್ತಿದ್ದಾರೋ ಇಲ್ವೋ, ಅದೇ ರೀತಿ ವಸೂಲಿ ಮಾಡ್ತಿದ್ದಾರೋ ಇಲ್ವೋ, ಅದೆಲ್ಲವನ್ನು ಕೂಡ ನೋಡ್ಬೇಕಲ್ಲ. ಅದನ್ನ ನಿರ್ವಹಣೆ ಮಾಡೋದು DC, SPಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು. ಕಾನೂನು, ಆರ್ಥಿಕ ಹಾಗೂ ಗೃಹ ಇಲಾಖೆಯ ಎಲ್ಲ ಅಧಿಕಾರಿಗಳ ಜವಾಬ್ದಾರಿ ಇದಾಗಿರುತ್ತೆ. ಸುಗ್ರೀವಾಜ್ಞೆಯಲ್ಲಿರುವಂಥ ಎಲ್ಲ ಅಂಶಗಳು ಮತ್ತೆ RBIನಲ್ಲಿ ಇರುವಂಥ ರೂಲ್ಸ್ಗಳ ಪ್ರಕಾರವಾಗಿ ಮೈಕ್ರೋ ಫೈನಾನ್ಸ್ನವರು ತಮ್ಮ ಕೆಲಸಗಳನ್ನು ಮಾಡಬೇಕು ಅಂತ. ಸಾಲ ಕೊಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಬೇಕಾಬಿಟ್ಟಿ ಮಾತನಾಡೋಂಗಿಲ್ಲ, ಬೇಕಾಬಿಟ್ಟಿಯಾಗಿ ವಸೂಲಿ ಮಾಡೋಂಗಿಲ್ಲ. ಸಾಲ ಕೊಡುವಾಗಲೇ ಅಷ್ಟೇ ಎಷ್ಟು ವಿನಯಪೂರ್ವಕವಾಗಿ ಕೊಟ್ಟಿರ್ತಾರೋ ಹಾಗೆ ವಸೂಲಿ ಮಾಡಬೇಕು. ಏನು ರೂಲ್ಸ್ ಇದೆಯೋ ಅದೇ ರೂಲ್ಸ್ನ ಅಡಿಯಲ್ಲಿ ಸಾಲ ಕೊಡೋದು, ವಸೂಲಿ ಆಗೋದಾಗಬೇಕು. ಮತ್ತೇನಾದರೂ ಟಾರ್ಚರ್ ಕೊಡೋದು ಹಾಗೆಲ್ಲ ಮಾಡಿದ್ರು ಅಂದರೆ ಅವರ ನೋಂದಣಿ ರದ್ದಾಗುತ್ತೆ. ಮತ್ತೆ ಎಲ್ಲರೂ ಕೂಡ ನೋಂದಣಿ ಮಾಡಿಕೊಳ್ಳೇಬೇಕು. ಅದಕ್ಕೆ ಅಂತಲೇ ದಂಡ ಇದೆ, ಶಿಕ್ಷೆ ಇದೆ, ಅದೆಲ್ಲವೂ ಕೂಡ ಅನ್ವಯ ಆಗುತ್ತೆ. ಹೀಗಾಗಿ ಈ ರೂಲ್ಸ್ಗಳ ಬಗ್ಗೆ ತಿಳಿಸೋದಕ್ಕೆ ಮತ್ತೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಸಂಬಂಧ ಇವತ್ತು ಸಂಜೆ 6 ಗಂಟೆಗೆ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಮಹತ್ವದ ಸಭೆ ಇರುತ್ತೆ. ಅದರಲ್ಲಿ DC ಹಾಗೂ SPಗಳು ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಇವರ ಕಾರ್ಯ ಅದ್ರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಲಿದ್ದಾರೆ.